ಓಂ ನಮೋ ಭಗವತೇ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸುದೇವ ಆಸ್ಟ್ರೋ ಗೋಲ್ಡ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ನವರಾತ್ರಿ ಅಕ್ಟೋಬರ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನವರಾತ್ರಿ ಪ್ರಾರಂಭ ಆಗ್ತಾ ಇದೆ. ಈ ನವರಾತ್ರಿ ಸಮಯದಲ್ಲಿ ನಾವು ಏನು ಮಾಡಿದ್ರೆ ನಮ್ಮ ಜೀವನಗಳಲ್ಲಿ ಇರುವಂಥ ಕಷ್ಟಗಳಿಂದ ಹೊರಗೆ ಬರ್ಬೋದು, ಮತ್ತೆ ಅಭಿವೃದ್ಧಿ ಯಶಸ್ಸು ಕಡೆ ನಾವು ಮುಂದೆ ಹೋಗ್ಬೇಕು ಅಂದ್ರೆ ನಾವು ಏನು ಮಂತ್ರ ಯಂತ್ರ ತಂತ್ರ ಮಾಡೋದ್ರಿಂದ ನಮಗೆ ಜೀವನಗಳಲ್ಲಿ ಅಭಿವೃದ್ಧಿ ಆಗುತ್ತೆ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಮಗೆ ಅಕ್ಟೋಬರ್ ಮೂರನೇ ತಾರೀಕು ನವರಾತ್ರಿ ಪ್ರಾರಂಭ ಆಗುತ್ತೆ. ಈ ನವರಾತ್ರಿ ಮೂರನೇ ತಾರೀಕು ಯಾವ ದೇವಿಗಳಿಗೆ ಪೂಜೆ ಆರಾಧನೆ ಮಾಡ್ತಾರೆ ಅನ್ನೋದು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೋಡಿ, ಅಕ್ಟೋಬರ್ ಮೂರನೇ ತಾರೀಕು ಶೈಲಪುತ್ರಿ ದೇವಿಗೆ ಪೂಜೆ ಮಾಡುವಂಥದ್ದು ಅಕ್ಟೋಬರ್ ಮೂರನೇ ತಾರೀಕು. ಅಕ್ಟೋಬರ್ ನಾಲ್ಕನೇ ತಾರೀಕಿಗೆ ಬ್ರಹ್ಮಚಾರಿಣಿ ದೇವಿಗೆ ಪೂಜೆ ಸಲ್ಲಿಸುವಂಥದ್ದು. ಮತ್ತೆ ಅಕ್ಟೋಬರ್ ಐದನೇ ತಾರೀಕಿಗೆ ಚಂದ್ರಘಂಟ ದೇವಿಗೆ ಪೂಜೆ ಮಾಡುವಂಥದ್ದು. ಮತ್ತೆ ಅಕ್ಟೋಬರ್ ಆರನೇ ತಾರೀಕಿಗೆ ಕೂಷ್ಮಾಂಡ ದೇವಿಗೆ ಪೂಜೆ ನಡೆಯುತ್ತೆ. ಮತ್ತೆ ಏಳನೇ ತಾರೀಕು ಸ್ಕಂದ ಮಾತೆ ದೇವಿಗೆ ಪೂಜೆ ನಡೆಯುವಂಥದ್ದು. ಎಂಟನೇ ತಾರೀಕು ಕಾತ್ಯಾಯಿನಿ ದೇವಿಗೆ ಪೂಜೆ ನಡೆಯುವಂಥದ್ದು. ಒಂಬತ್ತನೇ ತಾರೀಕಿಗೆ ಕಾಳರಾತ್ರಿ ದೇವಿಗೆ ಪೂಜೆ ನಡೆಯುವಂಥದ್ದು. ಹತ್ತನೇ ತಾರೀಕಿಗೆ ಸಿದ್ಧಿದಾತ್ರಿ ದೇವಿಗೆ ಪೂಜೆ ನಡೆಯುವಂಥದ್ದು. ಮತ್ತು ಹನ್ನೊಂದನೇ ತಾರೀಕಿಗೆ ಮಹಾಗೌರಿ ದೇವಿಗೆ ಪೂಜೆ ನಡೆಯುವಂಥದ್ದು. ಇದು ಒಂದೊಂದು ದಿವಸ ಒಂದೊಂದು ದೇವಿಗೆ ಆರಾಧನೆ ಮಾಡುವಂಥದ್ದು. ಇದೆಲ್ಲ ಏನಪ್ಪಾ ಅಂದ್ರೆ ನಾವು ದುರ್ಗಾ ದೇವಿಗೆ ಪೂಜೆ ಮಾಡುವಂಥದ್ದು. ದುರ್ಗಾದೇವಿ, ಲಕ್ಷ್ಮೀ ದೇವಿ ಮತ್ತೆ ಸರಸ್ವತಿ ದೇವಿಗಳಿಗೆ ಪೂಜೆ ಮಾಡುವಂಥದ್ದು. ನೆಕ್ಸ್ಟ್ ನಾನು ಯಾವ್ಯಾವ ದಿವಸ ಏನ್ ಮಾಡಿದ್ರೆ ನಮ್ಗೆ ದುರ್ಗಾದೇವಿ, ಲಕ್ಷ್ಮೀ ದೇವಿ, ಸರಸ್ವತಿ ದೇವಿ ಹೆಂಗೆ ಅದನ್ನ ಉಳಿಸ್ಕೊಳ್ಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಮತ್ತೆ ಮಂತ್ರಗಳಿಗೂ ತುಂಬಾ ಪ್ರಾಮುಖ್ಯತೆ ಇರುತ್ತೆ. ನೋಡಿ, ಇಂಥ ದಿವಸಗಳಲ್ಲಿ ನೀವು ಯಾವುದೇ ಒಂದು ಒಳ್ಳೆ ಕಾರ್ಯಗಳು ಮಾಡ್ಬೇಕು ಅಂತ ಎಷ್ಟೊಂದು ಜನ ಅನ್ಕೊಂಡಿರ್ತಾರೆ. ಇದು ತುಂಬಾ ಶ್ರೇಯಸ್ಕರವಾಗಿರುತ್ತೆ. ಒಳ್ಳೆ ಕಾರ್ಯಗಳಿಗೆ ನವರಾತ್ರಿ ತುಂಬಾನೇ ಉತ್ತಮ. ನೀವು ಯಾವುದೇ ಒಂದು ಒಳ್ಳೆ ಕಾರ್ಯ ಮಾಡ್ಬೇಕು ಅನ್ಕೊಂಡ್ರೆ ನವರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳಿ, ತುಂಬಾ ಯಶಸ್ಸು ಕಾಣ್ತೀರ ಜೀವನಗಳಲ್ಲಿ. ಮತ್ತೆ ಈ ನಮ್ಮ ಈ ಒಂದು ವರ್ಷದಲ್ಲಿ ಯಾವ ಸಮಯದಲ್ಲಿ ಅತಿ ಹೆಚ್ಚು ಮಂತ್ರ ಪಠನೆ ಮಾಡಿದ್ರೆ ನಮಗೆ ಜೀವನಗಳಲ್ಲಿ ಯಶಸ್ಸು ಕಾಣ್ತೀವಿ ಅಂತ ನಾವು ನೋಡೋದಾದ್ರೆ ನೋಡಿ, ಗ್ರಹಣದ ಸಮಯದಲ್ಲಿ ಸೂರ್ಯಗ್ರಹಣ ಇರ್ಬೋದು, ಚಂದ್ರಗ್ರಹಣ ಇರ್ಬೋದು, ಮತ್ತೆ ನವರಾತ್ರಿಗಳಲ್ಲಿ, ಮತ್ತೆ ದೀಪಾವಳಿ ಸಮಯದಲ್ಲಿ ಯಾರು ಅತಿ ಹೆಚ್ಚು ಮಂತ್ರ ಪಠನೆ ಮಾಡ್ತಾರೋ ಅವನಿಗೆ ಜೀವನಗಳಲ್ಲಿ ಅಭಿವೃದ್ಧಿ ಆಗುವಂಥದ್ದು.
ಅದ್ರಲ್ಲಿ ಏನ್ ಸರ್ ನಾವು ಮಂತ್ರ ಪಠಣೆ ಹೇಳ್ಬಿಟ್ರೆ ನಮ್ಗೆ ಕೋಟಿ ದುಡ್ಡು ಬಂದ್ಬಿಡ್ತಾ ಅಂತ ಕೇಳ್ತಾರೆ. ನೋಡಿ, ನಿಮ್ಗೆ ಕೋಟಿ ದುಡ್ಡು ಬರ್ದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಒಂದು ಕೆಟ್ಟ ಕರ್ಮಗಳು ಕಳೆಯುತ್ತೆ. ನಿಮ್ಗೆ ಯಾವಾಗ ಮನುಷ್ಯನ್ಗೆ ಕೆಟ್ಟ ಕರ್ಮ ಕಳೆಯುತ್ತೆ, ಮುಂದಿನ ದಶ ಅದೆಷ್ಟೇ ಸಮಸ್ಯೆ ಇದ್ರೂನು ಒಳ್ಳೇದೇ ಆಗುತ್ತೆ. ನಿಮ್ಗೆ ಎಷ್ಟೊಂದ್ ಜನ ಅಂತಾರೆ, ಸರ್ ನನ್ಗೆ ಬೆಟ್ಟದಂಗಿತ್ತು ಸಮಸ್ಯೆ, ಅದೊಂದು ಕಡ್ಡಿ ಹಂಗೆ ಹೊಂಟೋಯ್ತು ಅಂದ್ರೆ ನಿಮ್ಗೆ ಅಷ್ಟು ದೊಡ್ಡ ಸಮಸ್ಯೆ ಈಸಿಯಾಗಿ ಹೋಗ್ಬೇಕು ಅಂದ್ರೆ ಅದು ದೇವನ ಇಚ್ಛೆ ಇಲ್ಲದೆ, ದೇವರ ಇಚ್ಛೆ ಇಲ್ಲದೆ ಅದು ಸಾಧ್ಯನೇ ಇಲ್ಲ. ಆ ಕಾರಣಕ್ಕೋಸ್ಕರನೇ ನಾವು ಅತಿ ಹೆಚ್ಚು ಮಂತ್ರ ಪಠನೆ ಮಾಡಿ ಅಂತ ಹೇಳೋದು. ನಾನು ಯಾವುದೇ ಒಂದು ವಿಡಿಯೋ ಮಾಡಬೇಕಾದ್ರೆ ಬೇಸಿಕೆ ಮಂತ್ರ ಪಠನೆ, ನೀವು ಹೋಮ ಮಾಡಿ ಯಜ್ಞ ಮಾಡಿ ಅವೆಲ್ಲ ಇಲ್ಲ, ನೀವು ಎಷ್ಟು ಮಂತ್ರ ಪಠನೆ ಮಾಡ್ತೀರಾ ಅದರಿಂದನೇ ನಿಮ್ಮ ಜೀವನಗಳಲ್ಲಿ ಯಶಸ್ಸು ಕಾಣಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ನೋಡಿ, ನವರಾತ್ರಿ ಸಮಯದಲ್ಲಿ ಒಂಬತ್ತು ದಿವಸ ನವರಾತ್ರಿ ಮತ್ತು ಹತ್ತನೇ ದಿವಸ ದಶಮಿ, ಈ ಹತ್ತು ದಿವಸ ಸೇರಿಸ್ಕೊಂಡು ಒಂದು ಮಂತ್ರ ನೀವೇನಾದ್ರೂ ಅತಿ ಹೆಚ್ಚು ಮಂತ್ರ ಪಠನೆ ಮಾಡಿದ್ದಾದ್ರೆ, ಒಂದು ಲಕ್ಷ ಜಪ ಮಾಡಿದ್ದಾದ್ರೆ ನೀವು ಜೀವನಗಳಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡಕ್ಕೆ ತುಂಬಾ ಯಶಸ್ಸು ಆಗ್ತದೆ. ನೀವು ಅನ್ಕೊಂಡಿರ್ತೀರಿ ಯಾವುದೋ ಒಂದು ನಮಗೆ ಗೋರ್ಮೆಂಟ್ ನೌಕರಿ ಸಿಗ್ತಾನೆ ಇಲ್ಲ, ಸುಮಾರು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀನಿ, ಮನೆ ಕಟ್ಟಬೇಕು, ಮಕ್ಕಳಾಗ್ತಿಲ್ಲ ಅಂತ ಅನ್ನೋರು ಈ ಸಮಯದಲ್ಲಿ ತುಂಬಾ ಪ್ರಾಮುಖ್ಯತೆ ಇರುತ್ತೆ ಈ ಮಂತ್ರ ಪಠನೆಗೆ. ಈ ಸಮಯ ನವರಾತ್ರಿ ಅಂದ್ರೆ ಏನು, ಮಂತ್ರ ಪಠನೆಗೆ ತುಂಬಾನೇ ಪ್ರಾಮುಖ್ಯತೆ ಇರುತ್ತೆ. ಇದು ಋಷಿಮುನಿಗಳು ಮಾಡಿರುವಂಥದ್ದು, ನಾವು ಇವತ್ತು ಮಾಡೋದಲ್ಲ. ಋಷಿಮುನಿಗಳು ಇದನ್ನೆಲ್ಲ ಮಾಡಿ ಜನಗಳಿಗೆ ಅದು ಮಾತಿಂದ ಮಾತಿಗೆ ಬಂದಿರುವಂಥದ್ದು. ನವರಾತ್ರಿಗಳಲ್ಲಿ ಹೆಚ್ಚು ಮಂತ್ರ ಪಠನೆ ಮಾಡಿ, ಅನ್ಲಿಮಿಟೆಡ್ ಒಂದು ಲಕ್ಷ ಮಂತ್ರ ಪಠನೆ, ಒಂದೊಂದು ದಿವಸಕ್ಕೆ ಹತ್ತತ್ತು ಸಾವಿರ ಅಂದ್ರೂ ಹತ್ತು ದಿವಸಕ್ಕೆ ಒಂದು ಲಕ್ಷ ಆಗ್ಬಿಡುತ್ತೆ. ನಾನು ಈಗ ಹೇಳುವಂಥದ್ದು ಮಂತ್ರ ದುರ್ಗಾದೇವಿ, ಆ, ಲಕ್ಷ್ಮೀ ದೇವಿ ಮತ್ತೆ ಸರಸ್ವತಿ ದೇವಿಗೆ ಸಂಬಂಧಪಟ್ಟಿರುವಂಥದ್ದು. ಈ ಮಂತ್ರ ಪಠನೆ ನೀವು ಮಾಡಿದ್ದೆ ಆದ್ರೆ ನೀವು ಜೀವನಗಳಲ್ಲಿ ಯಾವ್ದಾದ್ರು ಒಂದು ಸಮಸ್ಯೆಯಲ್ಲಿ ಇರ್ತೀರಾ, ಅದರಿಂದ ಈಚೆ ಬರಕ್ಕೆ ಅಥವಾ ಏನಾದ್ರೂ ಒಂದು ಜೀವನಗಳಲ್ಲಿ ಯಶಸ್ಸು ಕಾಣಕ್ಕೆ ತುಂಬಾನೇ ಅಭಿವೃದ್ಧಿ ಆಗ್ತಾ ಹೋಗ್ತೀರಾ. ನೋಡಿ, ಮಂತ್ರ ಪಠನೆ ಹೀಗಿರುತ್ತೆ. ಇದು ಬೀಜಾಕ್ಷರಿ ಮಂತ್ರ, ದುರ್ಗಾದೇವಿ, ಲಕ್ಷ್ಮೀ ದೇವಿ ಮತ್ತೆ ಸರಸ್ವತಿ ದೇವಿ ಸಂಬಂಧಪಟ್ಟಂಗೆ. ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ನಮಃ. ಈ ಮಂತ್ರ ಬೀಜಾಕ್ಷರಿ ಮಂತ್ರಗಳನ್ನ ನೀವು ಅತಿ ಹೆಚ್ಚು ಬಾರಿ ಮಂತ್ರ ಪಠನೆ ಮಾಡ್ಬೇಕಾಗುತ್ತೆ. ಅನ್ಲಿಮಿಟೆಡ್ ಇದು. ಕೆಲವೊಬ್ರಿಗೆ ಸಹ ನಮ್ಗೆ ಕೌಂಟ್ ಮಾಡ್ಕೊಳಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಅನ್ಲಿಮಿಟೆಡ್ ಆಗಿ ಮಾಡಿ. ಎರಡನೇದು, ಯಾರು ನನಗೆ ಕೌಂಟ್ ಮಾಡ್ಕೊಳಕ್ ಆಗುತ್ತೆ ಅಂತ ಹೇಳೋರು ಒಂದು ಲಕ್ಷ ಜಪ ಮಂತ್ರ ಪಠನೆ ಮಾಡಿ. ಇದು ಹತ್ತು ದಿವಸದಲ್ಲಿ ನೀವು ಮುಗಿಸಿದ್ರೆ, ಹತ್ತು ದಿವಸದಲ್ಲಿ ನೀವೇನಾದ್ರು ಮುಗಿಸಿದ್ದೆ ಆದ್ರೆ ನಿಮ್ಗೆ ಜೀವನಗಳಲ್ಲಿ ಇದೊಂದು ಸಾಧನೆ ಮತ್ತೆ ಯಶಸ್ಸು ಅಂತ ಕಟ್ಟಿದ್ಬಿಡ್ತಿ. ಯಾವತ್ತಾದ್ರೂ ನಿಮ್ಗೆ ಬಂದೇ ಬರುತ್ತೆ ಯಶಸ್ಸು. ನೀವೇನ್ ಅನ್ಕೊಂಡಿರೋ ಜೀವನಗಳಲ್ಲಿ ಅದು ಒಂದಲ್ಲ ಒಂದು ದಿವಸ ನಿಮ್ಗೆ ಸಿಗುವಂಥದ್ದು. ಈ ಬೀಜಾಕ್ಷರ ಮಂತ್ರಗಳು ನೀವು ಅತಿ ಹೆಚ್ಚು ಬಾರಿ ಪಠನೆ ಮಾಡಲೇಬೇಕು. ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ನಮಃ, ಇದು ಅತಿ ಹೆಚ್ಚು ಮಂತ್ರ ಪಠನೆ ಮಾಡಿ. ಎರಡನೇದಾಗಿ ಯಂತ್ರ ಸ್ಥಾಪನೆ ಮಾಡ್ಕೊಳ್ಬೋದು. ಈಗ ಮನೆಗಳಲ್ಲಿ ಯಂತ್ರ ಸ್ಥಾಪನೆ ಮಾಡೋದ್ರು ಆಮೆ ಯಂತ್ರ ಮತ್ತೆ ಶ್ರೀಚಕ್ರ ಯಂತ್ರ ನಾನು ಹಳೆ ಎಪಿಸೋಡಲ್ಲಿ ನಿಮ್ಗೆ ಕರೆಕ್ಟಾಗಿ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಆಮೆ ಯಂತ್ರ ಹೆಂಗಿರುತ್ತೆ ಅನ್ನೋದು ನಾನು ಫಿಸಿಕಲ್ ಆಗಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ, ವಿತ್ ಮೆಟೀರಿಯಲ್ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ತೋರಿಸಿ ಕೊಟ್ಟಿದ್ದೀನಿ ಆಮೆ ಯಂತ್ರ ಹೆಂಗಿರುತ್ತೆ ಅಂತ. ಮತ್ತೆ ಶ್ರೀಚಕ್ರ ಯಂತ್ರನು ನಾನು ಫಿಸಿಕಲ್ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ತೋರಿಸಿದ್ದೀನಿ, ಆ ಮೆಟೀರಿಯಲ್ ಹೆಂಗಿರುತ್ತೆ, ಅದನ್ನ ಹೆಂಗೆ ನಾವು ಪೂಜೆ ಮಾಡುವಂಥದ್ದು ಅಂತ. ಇವೆರಡೂ ಇಟ್ಟು ನಾವು ಈ ನವರಾತ್ರಿಗಳಲ್ಲಿ ಪೂಜೆ ಮಾಡಿದರೆ ತುಂಬಾ ಶ್ರೇಯಸ್ಕರ. ಮತ್ತೆ ನಾವು ಏನಾದ್ರೂ ಮನೆಗೆ ಒಂದು ಸಣ್ಣ ಪುಟ್ಟ ಬೆಳ್ಳಿದು ಆಭರಣ ತರಬೇಕು ದೇವಿಗಳು ಅಂದ್ರೇನು ನವರಾತ್ರಿ ತುಂಬಾ ಉತ್ತಮ. ಈ ಸಮಯದಲ್ಲಿ ನೀವು ತಂದು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಎಲ್ರಿಗೂ ಶ್ರೇಯಸ್ಸಾಗುತ್ತೆ. ಮತ್ತೆ ಇನ್ನೊಂದು ರುದ್ರಾಕ್ಷಿ ಮತ್ತೆ ರತ್ನ, ಇದಂತೂ ಇಂಡಿವಿಜುವಲ್. ಇದು ರುದ್ರಾಕ್ಷಿ ನಮ್ಮ ನವಗ್ರಹಗಳಲ್ಲಿ ಯಾವ್ದು ಚೆನ್ನಾಗಿದೆ ಅದನ್ನ ಮಾತ್ರ ಹಾಕೊಳ್ಬೇಕಾಗತ್ತೆ. ಉದಾಹರಣೆಗೆ ನನಗೆ ಸೂರ್ಯ ಏನಾದ್ರೂ ಚೆನ್ನಾಗಿದ್ರೆ ಸೂರ್ಯನಿಗೆ ಸಂಬಂಧಪಟ್ಟಿರುವಂತ ಉಂಗುರ ರುದ್ರಾಕ್ಷಿ ಹಾಕೊಳ್ಬೇಕಾಗತ್ತೆ. ಇದು ಎಲ್ರಿಗೂ ಕಾಮನ್. ಇದು ಆಮೆ ಯಂತ್ರ, ಶ್ರೀಚಕ್ರ ಯಂತ್ರ ಪ್ರತಿಯೊಬ್ಬರು ಮನೇಲಿ ಇಟ್ಕೊಳ್ಬೋದು. ಮತ್ತೆ ರುದ್ರಾಕ್ಷಿ ಮತ್ತೆ ರತ್ನಗಳು, ಜೆಮ್ ಸ್ಟೋನ್ಸ್ ಅಂತ ನಾವ್ ಏನ್ ಕರಿತೀವಿ, ನಿಮ್ಮ ನವಗ್ರಹಗಳಲ್ಲಿ ಯಾವ್ದು ಸ್ಟ್ರಾಂಗ್ ಆಗಿದೆ ಅದಕ್ಕೆ ಮಾತ್ರ ನಾವು ವೇರ್ ಮಾಡ್ಕೊಳ್ಬೇಕಾಗುತ್ತೆ. ಎಲ್ರೂ ಎಲ್ಲ ರುದ್ರಾಕ್ಷಿನೂ ಹಾಕೊಳಕ್ಕಾಗಲ್ಲ. ಕೆಲವೊಬ್ರು ಫ್ರೀ ಆಗಿ ಸಿಕ್ತು ಅಂತ ಹಾಕೊಳ್ತಾರೆ, ಇನ್ನೆಲ್ಲೋ ಕೆಲವೊಬ್ರು ರೋಡಲ್ಲಿ ಸಿಕ್ತು ಅಂತ ಹಾಕೊಳ್ತಾರೆ. ಅದನ್ನೆಲ್ಲ ಅವಾಯ್ಡ್ ಮಾಡಿ. ನವಗ್ರಹಗಳಲ್ಲಿ ನಿಮ್ಗೆ ಯಾವ್ದು ಸ್ಟ್ರಾಂಗ್ ಆಗಿದೆ ಒಂಬತ್ತು ನವಗ್ರಹಗಳಲ್ಲಿ ಅದಕ್ಕೆ ಮಾತ್ರ ನೀವು ರುದ್ರಾಕ್ಷಿ ಹಾಕೊಳ್ಳುವಂಥದ್ದು. ರತ್ನನೂ ಅಷ್ಟೇ, ಯಾವ್ದು ಸ್ಟ್ರಾಂಗ್ ಆಗಿದೆ ಪ್ಲಾನೆಟ್ ಅದಕ್ಕೆ ಹಾಕೊಳ್ಬೇಕು. ಕೆಲವರು ಮಿಸ್ಗೈಡ್ ಮಾಡ್ತಾರೆ, ನೆಗೆಟಿವ್ ಆಗಿರೋ ಪ್ಲಾನೆಟ್ಗೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ, ಸೊ ನೆಗೆಟಿವ್ ಆಗಿರೋದು ನಿಮ್ಗೆ ಪಾಸಿಟಿವ್ ಆಗುತ್ತೆ ಅಂತ. ಖಂಡಿತ ಅದು ಪಾಸಿಟಿವ್ ಆಗಿಲ್ಲ, ಇನ್ನ ನೆಗೆಟಿವ್ ಮಾಡ್ತಾನೆ ಹೋಗುತ್ತೆ. ಅದು ಬೇಸಿಕ್ ಕಾನ್ಸೆಪ್ಟ್, ಅದು ಅಷ್ಟೊಂದು ತಿಳ್ಕೊಳ್ಳಿ. ಸ್ಟ್ರಾಂಗ್ ಆಗಿರೋದಕ್ಕೆ ನಿಮ್ಮ ನವಗ್ರಹಗಳಿಗೆ ಉಂಗುರ, ರುದ್ರಾಕ್ಷಿ ಮತ್ತೆ ಮಂತ್ರ ಪಠನೆ ಮಾಡಿ. ಮತ್ತೆ ಇದು ಕಾಮನ್ ಆಗಿ ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ನಮಃ ಅನ್ನೋದು ಇದು ಯೂನಿವರ್ಸಲ್ ಬೀಜಾಕ್ಷರ ಮಂತ್ರ. ಯಾಕಂದ್ರೆ ನಮ್ಗೆ ದುರ್ಗಾದೇವಿ, ಲಕ್ಷ್ಮೀದೇವಿ, ಸರಸ್ವತಿ ದೇವಿ ಮೂರು ಬೇಕಾಗುತ್ತೆ. ಒಬ್ಬ ಒಬ್ಬ ಮನುಷ್ಯನ್ಗೆ ಮೂರು ಇದ್ರೇನೆ ಈ ಕಾಲದಲ್ಲಿ ಬೆಲೆ. ಅವನಿಗೆ ಒಂದು ಸ್ಟ್ರೆಂತ್ ಇರ್ಬೇಕಾಗುತ್ತೆ, ದುಡ್ಡಿರ್ಬೇಕಾಗುತ್ತೆ, ಜ್ಞಾನ ಇರ್ಬೇಕಾಗುತ್ತೆ. ಯಾವ್ದಾದ್ರು ಒಂದು ಕೊರತೆ ಆದ್ರೂ ಅವನು ಈ ಸಮಾಜದಲ್ಲಿ ಅಷ್ಟು ಬೆಲೆ ಇರಲ್ಲ. ನಮ್ಗೆ ಮೂರು ಸಿಗ್ಬೇಕು ಅಂದ್ರೆ ಈ ಮಂತ್ರಗಳನ್ನ ಪಠನೆ ಮಾಡಿ. ಮುಂದಿನ ದಿವಸಗಳಲ್ಲಿ ಈಗ ಸಮಸ್ಯೆ ಇದೆ ಅಂತ ಅಂದ್ರೂ ಮುಂದಿನ ದಿವಸಗಳಲ್ಲಿ ಒಳ್ಳೇದಾಗ್ತಾ ಹೋಗುತ್ತೆ. ಮಂತ್ರ ಪಠನೆ ಆಯ್ತು, ಯಂತ್ರ ಆಯ್ತು. ನೆಕ್ಸ್ಟ್ ತಂತ್ರ ಪ್ರಯೋಗ. ತಂತ್ರ ಪ್ರಯೋಗ ಬಣ್ಣದ ಬಟ್ಟೆ ಧರಿಸುವುದು. ಯಾವ ಬಣ್ಣ? ನಾನು ಆಗ್ಲೇ ಹೇಳ್ದಂಗೆ ಅಕ್ಟೋಬರ್ ಮೂರನೇ ತಾರೀಕು ಶೈಲಪುತ್ರಿ ದೇವಿಗೆ ನಾವು ಆರಾಧನೆ ಮಾಡ್ತೀವಿ. ಈ ದೇವಿಗೆ ಸಂಬಂಧಪಟ್ಟಿರುವಂತ ಹಳದಿ ಬಣ್ಣ ನಾವು ಬಂಟ್ ಬಟ್ಟೆಗಳನ್ನ ಧರಿಸಿದ್ರೆ ನಮಗೆ ಪಾಸಿಟಿವ್ ಎನರ್ಜಿ ತುಂಬಾನೇ ಇರುತ್ತೆ. ಈ ರೀತಿ ಪ್ರತಿಯೊಂದು ದೇವಿಗೂ ಒಂದೊಂದು ಬಣ್ಣದ ಇರುತ್ತೆ. ಆ ಬಣ್ಣದ ಬಟ್ಟೆ ನಾವು ಧರಿಸ್ಕೊಂಡ್ರೆ ಅದು ಒಂದು ತಂತ್ರ ಪ್ರಯೋಗ ನಾವು ಮಾಡ್ಕೊಂಡಂಗೆ ನವರಾತ್ರಿಗಳಲ್ಲಿ. ನೋಡಿ, ಶೈಲಪುತ್ರಿ ದೇವಿಗೆ ಹಳದಿ ಬಣ್ಣ ಯೆಲ್ಲೋ ಕಲರ್ ಡ್ರೆಸ್ನ ನೀವು ಅವತ್ತು ಹಾಕೊಳ್ಳೋದ್ರಿಂದ ತುಂಬಾ ಶ್ರೇಯಸ್ಕರವಾಗಿರುತ್ತೆ. ಬ್ರಹ್ಮಚಾರಿಣಿ ದೇವಿಗೆ ಗ್ರೀನ್ ಕಲರ್ ಬಟ್ಟೆ ಅವತ್ತು ಇಬ್ರು ಮಕ್ಕಳು ಆಗಲಿ ಮನೇಲಿ ಎಷ್ಟು ಜನ ಇರ್ತಾರೋ ಗ್ರೀನ್ ಕಲರ್ ಬಟ್ಟೆನ ನೀವು ಯೂಸ್ ಮಾಡೋದ್ರಿಂದ ತುಂಬಾ ಪಾಸಿಟಿವ್ ವೈಬ್ಸ್ ತುಂಬಾನೇ ಇರುತ್ತೆ. ಮತ್ತೆ ಚಂದ್ರಘಂಟ ದೇವಿಗೆ ಗ್ರೇ ಬೂದು ಕಲರ್ ಬಣ್ಣ ತುಂಬಾ ಶ್ರೇಯಸ್ಕರ. ಕೂಷ್ಮಾಂಡ ದೇವಿಗೆ ಆರೆಂಜ್ ಕಿತ್ತಳೆ ಕಲರ್ ಆರೆಂಜ್ ಕಲರ್ ಹಾಕೊಳ್ಳೋದ್ರಿಂದ ತುಂಬಾ ಶ್ರೇಯಸ್ಕರ. ಸ್ಕಂದ ಮಾತೆ ದೇವಿಗೆ ಬಿಳಿ ಬಣ್ಣ ಹಾಕೊಳ್ಳೋದ್ರಿಂದ ತುಂಬಾ ಶ್ರೇಯಸ್ಕರ. ಕಾತ್ಯಾಯಿನಿ ದೇವಿಗೆ ರೆಡ್ ಕಲರ್, ಅವತ್ತು ಅಂತ್ಯ ದಿವಸ ಎಂಟನೇ ತಾರೀಕು ರೆಡ್ ಕಲರ್, ನಾನು ಡೇಟು ಬರ್ತಿದ್ದೀನಿ, ಎಂಟನೇ ತಾರೀಕು ರೆಡ್ ಕಲರ್ ಡ್ರೆಸ್ ಹಾಕೊಳ್ಳೋದ್ರಿಂದ ನಿಮ್ಗೆ ಅವತ್ತು ಶ್ರೇಯಸ್ಸು. ಮತ್ತೆ ಇವ ಕಾಳರಾತ್ರಿ ಒಂಬತ್ತನೇ ತಾರೀಕು ರಾಯಲ್ ಬ್ಲೂ ನೀಲಿ ಕಲರ್ ಹಾಕೊಳ್ಳೋದ್ರಿಂದ ತುಂಬಾ ಶ್ರೇಯಸ್ಕರ. ಮತ್ತೆ ಸಿದ್ಧಿದಾತ್ರಿ ಹತ್ತನೇ ತಾರೀಕು ಪಿಂಕ್ ಕಲರ್ ಗುಲಾಬಿ ಬಣ್ಣ ಹಾಕೊಳ್ಳೋದ್ರಿಂದ ತುಂಬಾ ಶ್ರೇಯಸ್ಕರ. ಮತ್ತೆ ಮಹಾಗೌರಿ ಹನ್ನೊಂದನೇ ತಾರೀಕು ದೇವಿಗೆ ಪೂಜೆ ಆರಾಧನೆ ಆಗುತ್ತೆ, ಅಲ್ಲಿ ನೇರಳೆ ಕಲರ್ ಪರ್ಪಲ್ ಕಲರ್ ಡ್ರೆಸ್ ಹಾಕೊಳ್ಳೋದ್ರಿಂದ ತುಂಬಾ ಶ್ರೇಯಸ್ಕರ. ಇಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಸರ್ ನನ್ಗೆ ರೆಡ್ ಕಲರ್ ಆಗಲ್ಲ ಪಿಂಕ್ ಆಗಲ್ಲ ಅಂತ ಎಷ್ಟೊಂದು ಜನಕ್ಕೆ ಇದೆ. ಈ ನವರಾತ್ರಿಗಳಲ್ಲಿ ನೀವು ಈ ಡ್ರೆಸ್ ಧರಿಸೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆ ದೇವಿಯಿಂದ ನೀವು ಆಕ್ಟಿವೇಟ್ ಮಾಡ್ದಂಗೆ, ಆ ದೇವಿ ಆಕ್ಟಿವೇಟ್ ಮಾಡಿದಾಗ ನಿಮಗೆ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಓರಾ ನಿಮ್ಮ ಬಾಡಿ ಸುತ್ತನೂ ಇರುತ್ತೆ. ನವರಾತ್ರಿಗಳಲ್ಲಿ ನಾವು ಮಾಡೋ ಮಾಡಬೇಕಾಗಿರುವಂಥದ್ದು ಪ್ರಮುಖ ಕೆಲಸ ಏನಪ್ಪಾ ಅಂದ್ರೆ, ಆಗ್ಲೇ ಹೇಳ್ದಂಗೆ ಮಂತ್ರ, ಯಂತ್ರ ಮತ್ತೆ ತಂತ್ರ ಈ ಮೂರು ಫಾಲೋ ಅಪ್ ಮಾಡಿಬಿಟ್ರೆ ನಮ್ಮಲ್ಲಿ ಇರುವಂಥ ನೆಗೆಟಿವ್ ವರ್ಷವಿಡೀ ನಮ್ಗೆ ಏನು ನೆಗೆಟಿವ್, ಅವರು ಕೆಟ್ಟ ಕೆಲವೊಬ್ರು ಕೆಟ್ಟ ಕೆಟ್ಟದ್ನೇ ಬಯಸಿರ್ತಾರೆ ನಮಗೆ, ಮತ್ತೆ ಅವನ ಜೀವನಗಳಲ್ಲಿ ಏಳಿಗೆ ಆಗ್ಬಾರ್ದು ಅನ್ನೋದು ಎಷ್ಟೊಂದು ಜನಕ್ಕೆ ಮನಸ್ಸಲ್ಲಿರುತ್ತೆ. ಅದರಿಂದೆಲ್ಲ ನಾವು ಹೊರಗೆ ಬರಬೇಕು ಅಂದ್ರೆ ಈ ನವರಾತ್ರಿ ಟೈಮಿಂಗ್ಸ್ ಅಲ್ಲಿ ನಾವು ಅತಿ ಹೆಚ್ಚು ಮಂತ್ರ ಪಠಣೆ ಮಾಡಿಕೊಂಡು ಇದೊಂದು ತುಂಬಾ ಕರೆಕ್ಟ್ ಟೈಮ್, ಇದು ಪಾಸಿಟಿವ್ ಮಾಡ್ಕೊಳಕ್ಕೆ ನಮ್ಮ ಜೀವನವನ್ನ ಮುಂದಿನ ವರ್ಷ ತನಕನೂ ಯಾವುದೇ ರೀತಿಯ ಸಮಸ್ಯೆ ಆಗದೆ ಇರಂಗೆ ಪಾಸಿಟಿವ್ ಮಾಡ್ಕೊಳ್ಳೋಕೆ ಇದೊಂದು ಕರೆಕ್ಟ್ ಟೈಮು. ಈ ಟೈಮಿಂಗ್ಸ್ ಅಲ್ಲಿ ಯಂತ್ರ ಮಂತ್ರ ತಂತ್ರನ ನಾವು ಯೂಸ್ ಮಾಡಲೇಬೇಕಾಗುತ್ತೆ. ಮತ್ತೆ ಯಾವ ಕೆಲಸ ಹೀಗೆ ಉತ್ತಮ ನವರಾತ್ರಿ ನೋಡಿ, ಎಷ್ಟೊಂದು ಜನ ಅಕ್ಷರಾಭ್ಯಾಸಕ್ಕೆ ತುಂಬಾನೇ ಒಳ್ಳೆಯದು. ಅಕ್ಷರಾಭ್ಯಾಸ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂದ್ರೆ ನವರಾತ್ರಿ ಆಯ್ಕೆ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ. ಮತ್ತೆ ಅನ್ನಪ್ರಾಶನ ಮಾಡಿಸುವಂಥದ್ದು, ಮಕ್ಕಳಿಗೆ ಅನ್ನಪ್ರಾಶನ ತುಂಬ ಸ್ಟಾರ್ಟಿಂಗು ಮಾಡಿಸ್ತಾರೆ, ಅನ್ನಪ್ರಾಶನಕ್ಕೆ ಮಾಡಿಸ್ಕೊಳ್ಳಿ. ಮತ್ತೆ ಎಲ್ಲ ಶುಭ ಕಾರ್ಯಗಳಿಗೆ ಇದು ತುಂಬಾನೇ ಒಳ್ಳೆಯದು. ನೋಡಿ, ವಿಜಯದಶಮಿ ದಿವಸ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಿದ್ರು, ಯಾವ ಅಲ್ಲಿ ನಾವು ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ವಾರ, ನಕ್ಷತ್ರ, ತಿಥಿ, ಕರ್ಣ, ಯೋಗ ಎಲ್ಲ ನೋಡ್ತೀವಿ. ಅದು ವಿಜಯದಶಮಿ ದಿವಸ ಅದು ಏನೂ ಇಲ್ಲ, ಅದೆಲ್ಲ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಮಾಡಬಹುದು ಅಂತ ಹೇಳ್ತಾರೆ. ಈ ನವರಾತ್ರಿ ಸಮಯದಲ್ಲಿ ಯಾರು ಈ ಕೆಲಸಗಳನ್ನ ಪ್ರಾರಂಭ ಆಗುತ್ತೆ ಅದು ಜೀವನಗಳಲ್ಲಿ ಯಶಸ್ಸೇ ಕಾಣುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಕೆಲವೊಬ್ರು ಮನೆ ಕಟ್ಟಕ್ಕೆ ಮಾರ್ಕಿಂಗ್ ಮಾಡಿಸ್ತಾರೆ, ಹೋಗ್ಲಿ ಪರ್ಚೇಸ್ ಮಾಡ್ಕೊಳ್ಳೋಕ್ಕೆ ಇದು ತುಂಬಾನೇ ಉತ್ತಮವಾಗಿರುತ್ತೆ ಈ ಅಶ್ವಾಯುಜ ಶುಕ್ಲ ಪಕ್ಷದಲ್ಲಿ ನಡೀತಿರುವಂಥ ಈ ನವರಾತ್ರಿಯಲ್ಲಿ ನಾವು ಈ ಕಾರ್ಯಕ್ರಮಗಳು ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಉತ್ತಮ. ಇಲ್ಲಿ ಯಾವುದೇ ರೀತಿಯ ನೀವು ಹೋಮ ಮಾಡಿಸಿ ಇಲ್ಲೆಲ್ಲ ಯಾವುದೇ ರೀತಿಯ ಖರ್ಚುಗಳಿರಲ್ಲ ನಿಮಗೆ. ನಿಮ್ಮ ಮನೆಯಲ್ಲೇ ಕೂತ್ಕೊಳ್ಳುವಂಥ ಕೂತ್ಕೊಂಡು ಮಾಡುವಂಥ ಕೆಲಸ, ಮನೆಯ ಮಂತ್ರಾಲಯ ಅಂತ ನಾನು ಹೇಳ್ತಿರ್ತೀನಿ. ನೀವು ಮನೆಯಲ್ಲೇ ಕೂತ್ಕೊಂಡು ಮಂತ್ರ ಪಠನೆ ಮಾಡ್ಬೋದು. ಆಮೆ ವಿಗ್ರಹ ಇಟ್ಟು ನೀವು ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಆಮೆ ವಿಗ್ರಹ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಏನ್ ಬೇಕು, ನಾನು ಹಳೆ ಎಪಿಸೋಡಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆಮೆ ಯಂತ್ರದಲ್ಲಿ ಶ್ರೀಚಕ್ರ, ಆ ಶ್ರೀಚಕ್ರ ಇರುವಂಥದ್ದು, ಲಕ್ಷ್ಮೀ ಯಂತ್ರ, ಕುಬೇರ ಯಂತ್ರ ಎಲ್ಲ ಒಂದೇ ಆಮೆಯಲ್ಲಿ ಸಿಗುವಂಥದ್ದು. ಆ ಯಂತ್ರ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕು. ಯಾವುದೇ ಒಂದು ನೀವು ಜೀವನದಲ್ಲಿ ಒಂದು ಉತ್ತಮ ಸ್ಥಾನಕ್ಕೆ ಹೋಗ್ಬೇಕು, ಏನಾದ್ರು ಒಂದು ಬಯಕೆ ಅಂತೂ ಪ್ರತಿಯೊಬ್ಬನಿಗಿರುತ್ತೆ. ಆ ಬಯಕೆ ಬೇಕು ಅಂದ್ರೆ ಫಸ್ಟ್ ಸಂಕಲ್ಪ. ಈ ಮಂತ್ರ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ಒಂದು ಸಂಕಲ್ಪ ಮಾಡ್ಕೋಬೇಕು. ದೇವ್ರೇ, ನನಗೆ ಈ ಸಮಸ್ಯೆ ಇದೆ, ಈ ಸಂಕಲ್ಪ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೋಸ್ಕರ ಈ ಮಂತ್ರ ಪಠನೆ ಮಾಡ್ತಾ ಇದ್ದೀನಿ ಅಂತ ಒಂದು ಸಂಕಲ್ಪ ಮಾಡ್ಕೊಳ್ಳೋದು ತುಂಬಾ ಉತ್ತಮ. ಸಂಕಲ್ಪ ಮಾಡಿಕೊಂಡು ನೀವು ಮತ್ತೆ ಇನ್ನು ಶ್ರೀ ಯಂತ್ರ ಬಗ್ಗೆ ಅದು ಇಟ್ಕೊಂಡು ಕೈಯಲ್ಲಿ ಸಂಕಲ್ಪ ಮಾಡಿಕೊಂಡು ನೀವು ಮಂತ್ರ ಪಠನೆ ಪ್ರಾರಂಭ ಮಾಡುವಂಥದ್ದು. ಮಂತ್ರ ಪಠನೆ ಆಯ್ತು, ಯಂತ್ರ ಆಯ್ತು. ಆಗ್ಲೇ ಹೇಳ್ದಂಗೆ ರುದ್ರಾಕ್ಷಿ ಮತ್ತೆ ರತ್ನಗಳು ನಿಮ್ಗೆ ಯಾವ್ದು ಸ್ಟ್ರಾಂಗ್ ಇದೆ ಗ್ರಹ ಅದಕ್ಕೆ ಮಾತ್ರ ಹಾಕೊಳ್ಳುವಂಥದ್ದು. ಬಟ್ಟೆಗಳು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅಕ್ಷರಾಭ್ಯಾಸ ಎಲ್ಲ ಮಾಡಿಸ್ಕೊಳ್ಳೋದ್ರಿಂದ ತುಂಬಾ ಉತ್ತಮ. ಈ ರೀತಿ ನವ ರಾತ್ರಿಗಳಲ್ಲಿ ಯಾರು ಅತಿ ಹೆಚ್ಚು ಮಂತ್ರ ಪಠನೆ ಮಾಡ್ತಾರೆ ಅವ್ರಿಗೆ ತುಂಬಾ ದೈವ ಶಕ್ತಿ, ದೈವ ಅನುಗ್ರಹ ಆ ವ್ಯಕ್ತಿಗೆ, ಆ ಮನುಷ್ಯನಿಗೆ ಯಾರು ಮಂತ್ರ ಪಠನೆ ಮಾಡಿರ್ತಾರೆ ಅವ್ರಿಗೆ ತುಂಬಾನೇ ಲಭಿಸುವಂಥದ್ದು. ದುರ್ಗಾದೇವಿ, ಆ ಲಕ್ಷ್ಮೀದೇವಿ ಮತ್ತೆ ಸರಸ್ವತಿ ದೇವಿ ಮೂರು ಆಕ್ಟಿವ್ ಆಗಬೇಕು ಅಂದ್ರೆ ನಾವು ನವರಾತ್ರಿಗಳಲ್ಲಿ ಇಷ್ಟು ಆ, ಮಂತ್ರ ಪಠನೆ ಮಾಡಲೇಬೇಕಾಗುತ್ತೆ. ಫಸ್ಟ್ ಮಂತ್ರ ಪಠನೆ, ಎರಡನೇದು ಯಂತ್ರ, ಮೂರನೇದು ತಂತ್ರ. ಯಂತ್ರ, ಮಂತ್ರ, ತಂತ್ರ ಯಾರು ಫಾಲೋ ಅಪ್ ಮಾಡ್ತಾರೆ ಅವ್ರ ಜೀವನಗಳಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೋದು, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಇದ್ರ ಜೊತೆಗೆ ನಾವು ದಶಾಭುಕ್ತಿಗಳು ನೋಡ್ತೀವಿ. ಯಾಕಂದ್ರೆ ನಾವು ಕರ್ಮಫಲನ ಬಿಟ್ಟು ನಾವೇನು ಮಾಡೋಕ್ಕಾಗಲ್ಲ. ಕರ್ಮಫಲ ನಾವು ನೋಡಿದಾಗ ಅಲ್ಲಿ ನೆಕ್ಸ್ಟ್ ಯಾವಾಗ ಆಗುತ್ತೆ ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ, ಅವರ ಜೀವನಗಳಲ್ಲಿ ಮುಂದೆ ಏನಾಗುತ್ತೆ ಅಂತ. ನೆಕ್ಸ್ಟ್ ದಶ ಏನ್ ಬರ್ತಾ ಇದೆ, ಈಗ ಬಿಸ್ನೆಸ್ ಎಷ್ಟೋ ಲಕ್ಷಾಂತರ ರೂಪಾಯಿ ಹಾಕ್ಬಿಟ್ಟಿರ್ತಾರೆ, ನೆಕ್ಸ್ಟ್ ದಶ ತುಂಬಾ ಸಮಸ್ಯೆ ಇರುತ್ತೆ. ಆ ದಶ ನೋಡ್ಕೊಳ್ಳುವಂಥದ್ದು, ಆ ಕರ್ಮಫಲ ಅಲ್ಲಿಂದ ಈಚೆ ಬರುವಂಥದ್ದು. ಯಾರಿಗೋ ದುಡ್ಡು ಕೊಟ್ಟಿರ್ತೀರ, ದುಡ್ಡು ಬರ್ತಿರಲ್ಲ, ಅವರೇ ತಂದು ಕೊಡುವಂಗೆ ಈ ಮಂತ್ರ ತಂತ್ರ ಮಾಡೋದ್ರಿಂದ ಅವರೇ ನಿಮ್ಗೆ ದುಡ್ಡು ತಂದು ಕೊಡುವಂಗೆ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಸಮಸ್ಯೆ ಇರುತ್ತೆ, ಒಬ್ರಿಗೆ ಕೆಲಸ ಸಿಗ್ತಾ ಇರಲ್ಲ, ತುಂಬಾನೇ ಏನಾದ್ರೂ ಒಂದು ಮಾನಸಿಕ ಹಿಂಸೆ ಅಂತೂ ಇದ್ದೇ ಇರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೆ ಈ ಕಾಲದಲ್ಲಿ. ಆ ಸಮಸ್ಯೆ, ಮಾನಸಿಕ ಹಿಂಸೆ ಮತ್ತೆ ಹೆಲ್ತ್ ಇಶ್ಯೂಸ್, ಆರೋಗ್ಯ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂದ್ರೆ ಮಂತ್ರ ಪಠನೆ ತುಂಬಾನೇ ಪ್ರಾಮುಖ್ಯತೆ ವಹಿಸುತ್ತೆ. ಅದರಲ್ಲೂ ಈ ನವರಾತ್ರಿ ಟೈಮ್ಸಲ್ಲಿ ಯಾರು ಇದನ್ನ ಫಾಲೋ ಅಪ್ ಮಾಡ್ತಾರೆ ಅವರ ಈ ಒಂಬತ್ತು ದೇವಿಗಳ ಅನುಗ್ರಹ ಅವ್ರ ಮೇಲಿರುತ್ತೆ.
ಅನ್ ಒಂಬತ್ತು ದೇವಿಗಳ ಅನುಗ್ರಹ ಯಾರು ಮಂತ್ರ ಪಠನೆ ಮಾಡಿರ್ತಾರೆ ಅವ್ರ ಮೇಲೆ ಇರುತ್ತೆ. ಇಷ್ಟನ್ನ ನೀವು ಮಾಡ್ಕೊಳ್ಳಿ. ನವರಾತ್ರಿ ಸಮಯದಲ್ಲಿ ಟೈಮ್ ವೇಸ್ಟ್ ಮಾಡಬೇಡ. ಯಾಕಂದ್ರೆ ಎಲ್ಲರೂ ಬರೀ ರಜೆ ಇದೆ, ರೌಂಡ್ಸ್ ಹೋಗೋಣ, ಅಲ್ಲೋಗೋಣಕ್ಕಿಂತ ನೀವು ಇಲ್ಲಿ ಇರುವಂಥ ಟೈಮಿಂಗ್ಸಲ್ಲಿ ಮಂತ್ರ ಪಠನೆ ಮಾಡಿದ್ರೆ ನಿಮ್ಮ ಜೀವನವನ್ನು ತುಂಬ ಯಶಸ್ವಿಯಾಗಿರುತ್ತೆ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ನಾನು ಕರೆಕ್ಟ್ ಇನ್ಫಾರ್ಮೇಷನ್ಸು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾವುದೇ ರೀತಿಯ ಎದುರಿಸುವಂಥದ್ದು ಕುಜದೋಷ, ರಾಹುದೋಷ, ಶನಿ ದೋಷ ಅಂತ ಎದುರಿಸೋಂಥ ವೀಡಿಯೋಸು ಇಲ್ಲಿ ಅಪ್ಲೋಡ್ ಮಾಡಲ್ಲ. ಕರೆಕ್ಟ್ ಇನ್ಫಾರ್ಮೇಷನ್ ಸೈಂಟಿಫಿಕ್ ಆಗಿ ಅಪ್ಲೋಡ್ ಮಾಡ್ತೀನಿ. ನಾನು ಹೇಳುವಂಥ ಯಂತ್ರ ಮಂತ್ರ ತಂತ್ರ ನೀವು ಫಾಲೋ ಅಪ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಜೀವನಗಳಲ್ಲಿ ನೀವು ಅಭಿವೃದ್ಧಿ ಆಗೋದಂತೂ ಖಂಡಿತ. Thank you.